ಇದು ಹೊಲಬೇಲಿ ಸೊಪ್ಪಿನ ಬೀಜಗಳು ಅಂತ ಸರ. ನಮ್ಮ ಹೊಲದ ಬದುವಿಗೆ ಏನೇನು ಬೆಳಿತಾವ ಸರ ಎಲ್ಲಾನು ಕೂಡ ನಾವು ಇಲ್ಲಿ ಸಂಗ್ರಹ ಮಾಡಿದಿರಿ.
ಹ್ಮ್ ಹ್ಮ್
ಮುಟ್ಟಿದರೆ ಮುನಿ ಬೀಜ, ಆಮೇಲೆ ಔಡ್ಲು ಬೀಜ ಸರ.
ಹ್ಮ್
ಔಡ್ಲು ಬೀಜ ಬೀಜದಲ್ಲಿ ಎರಡು ತರ ಇದೆ. ಒಂದು ಬಳ್ಳಿ ಒಳಗ್ ಬ- ಬರುವಂತ ಗೆಣಸು ಇದು ಈ ತರ ಬರುತ್ತೆ.
ಹ್ಮ್ ಬರುವಂತ ಗೆಣಸು. ಓಹೋ.
ಆಮೇಲೆ ಇದು ಅರಿಶಿನ ಸರ್, ಇದು ಜವಾರಿ ಅರಿಶಿನ.
ಹ್ಮ್ ಹ್ಮ್
ಆಮೇಲೆ ಇದು ಚಿರಿಕೆ ಆಲೂಗಡ್ಡೆ ಅಂದ್ನಲ್ಲ, ಈ ತರ ಆಲೂಗಡ್ಡೆ ಬರ್ತವೆ ಸರ್ ಇವು.
ಓಹೋ.
ಆಮೇಲೆ ಇದು ಮಾವು ಶುಂಠಿ.
ಹ್ಮ್ ಮೊಳಕೆ ಇಟ್ಟಲ್ಲೇ ಮೊಳಕೆ ಬಂದೈತ್ ನೋಡ್ರಿ.
ಇದು ಹಾ ಹಾ ಹೋದ ವರ್ಷದ ಗಡ್ಡೆ ಸರ್ ಇದು.
ಆಮೇಲೆ ಇದು
ಪ್ರತಿಭಾ ಅರಿಶಿನ ಅಂತ.
ಪ್ರತಿಭಾ ಅರಿಶಿಣ ಇದ್ರದ್ದೇನ್ ವಿಶೇಷ ಸರ್?
ಹಾ, ಪ್ರತಿಭಾ ಅರಿಶಿನ. ಏನಿಲ್ಲ ಸರ್, ಇದು ಅರಿಶಿನ ತರನ ಬಳಸ್ಬೋದು.
ಹ್ಮ್
ಆ ತರ ಇದು ಸ್ವಲ್ಪ ಬಿಳಿ ಬರುತ್ತೆ ಸರ್ ಇದು ಅರಿಶಿನ.
ಓ ಹೋ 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 ಔಷಧಿ ಗುಣ ಜಾಸ್ತಿ.
ತುಂಬಾ ಔಷಧಿ ಗುಣ ಇದೆ ಸರ್ ಅದರಲ್ಲಿ. ಬೀಜ, ಆ ಕುಸುಬಿ, ತೊಗರಿ ಬೀಜ, ಹಸಿರು ಬೆಂಡೆ ಈ ತರ ಎಲ್ಲಾ ಸಂಗ್ರಹ ಮಾಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಇದು ಜವಾರಿ ಹೀರೆ ಏನ್ರಿ ಇದು?
ಆಮೇಲೆ ಇದು ತುಪ್ಪದ ಹೀರೆ ಅಂತೇಳಿ ಸರ್.
ತುಪ್ಪದ ಹೀರೆ. ಹ್ಮ್
ಇದನ್ನ ನಾವು ಬೀಜ ಆ, ಇದು ಆ, ತೋಟ ಮತ್ತು ಈ ಕೈತೋಟ ಏನ್ ನಾವು ಮಾಡ್ತಾ ಇದೀವಿ, ಈ ನರ್ಸರಿ ಮಾಡ್ಕೊಂಡಿದೀವಿ.
ಹ್ಮ್
ಇಲ್ಲಿ ಏನು ನಮ್ಮ ತೋಟದಲ್ಲಿ ಏನು ನಾವು ಬೆಳಿತಾ ಇದೀವಿ, ಅದರಲ್ಲಿ ಬರ್ತಕ್ಕಂತ ಈ ಸಸ್ಯಗಳು, ಬೀಜಗಳು ಅದನ್ನೆಲ್ಲ ಸಂರಕ್ಷಣೆ ಮಾಡ್ತಾ ಈ ಅವು ಆಯುರ್ವೇದಿಕ್ ಔಷಧಿ ಸಸ್ಯ ಇರ್ಬೋದು, ಆಮೇಲೆ ತರಕಾರಿ ಸೊಪ್ಪಿನ ಬೀಜ ಇರ್ಬೋದು, ತರಕಾರಿ ಬೀಜಗಳಿರ್ಬೋದು, ಆಮೇಲೆ ಹೊಲಬೇಲಿ ಸೊಪ್ಪಿನ ಬೀಜ ಇರ್ಬೋದು, ಆಮೇಲೆ ಅಕ್ಕಡಿ ಕಾಳುಗಳಿರ್ಬೋದು, ಸಿರಿಧಾನ್ಯ ಇರ್ಬೋದು. ನಮ್ಮ ತೋಟದಲ್ಲಿ ಏನ್ ಬೆಳೀತಾ ಇದಾವೆ ಸರ್ ಅದನ್ನೆಲ್ಲಾನು ಕೂಡ ನಾವು ಆ, ಸಂಗ್ರಹ ಮಾಡೋಕ್ಕೋಸ್ಕರ ಇಲ್ಲೊಂದು ಬೀಜ ಬ್ಯಾಂಕ್ ಅನ್ನ ನಾವು ನಿರ್ಮಾಣ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಒಂದು ಸಹಜ ಸಮೃದ್ಧ ಸಂಸ್ಥೆಯ ಒಂದು ಸಹಯೋಗದೊಂದಿಗೆ ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅಲ್ಲಿ ಕೂ ಇದನ್ನ ನಾವು ಬೀಜ ಬ್ಯಾಂಕ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಬೀಜ ಭಂಡಾರ ಅಂತ ಅದಕ್ಕೊಂದು ಹೆಸರು ಕೊಟ್ಟಿದ್ದೀವಿ ಸರ್. ಇಲ್ಲಿ ನೋಡ್ಬೋದು, ಸುಮಾರು ನಮ್ಮ ತೋಟದಲ್ಲಿ ಏನೇನ್ ಬೆಳೀತಾ ಇದಾವೆ ಅದನ್ನೆಲ್ಲಾನು ಕೂಡ ಇಲ್ಲಿ ನಾವು ಆ ಪ್ರದರ್ಶನ ಮಾಡಿದೀವಿ ಸರ್.
ಹಾ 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 ಓಹೋ.
ಆಮೇಲೆ ಬೇಕಾದಂತ ಆಸಕ್ತ ಇರುವಂತ ರೈತರಿಗೂ ನಾವು ಕೊಡ್ತಾ ಇದೀವಿ. ಆಮೇಲೆ ಅಪರೂಪದ ಬೀಜಗಳನ್ನ ನಾವು ಮೇಳಗಳಿಗೆ ಹೋಗಿ, ಆಮೇಲೆ ಈ ತರ ಬೇರೆ ಬೇರೆ ಕಡೆಯಿಂದ ನಾವು ತಗೊಂಡ್ ಬಂದು ಅದನ್ನ ನಮ್ಮ ಹೊಲದಲ್ಲಿ ಪ್ರಯೋಗ ಮಾಡಿ, ಆ ಅದು ನಮ್ಮ ಭೂಮಿಗೆ ಹೊಂದ್ಕೊಳ್ಳುತ್ತಾ ಇಲ್ಲ, ಆಮೇಲೆ ಅದು ಆ ಬೀಜವನ್ನ ಆ ಇದು ಮಾಡ್ತೀವಿ ಸರ್, ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ತೀವಿ. ಅದರ ಜೊತೆಗೆ ಏನ್ ಮಾಡ್ತೀವಿ, ಅದನ್ನ ನಮ್ಮ ಮೊಳಕೆ ಪ್ರಮಾಣವನ್ನು ನಾವು ಪ್ರಯೋಗ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್
ಪ್ರಯೋಗ ಮಾಡಿ ಬೇರೆ ರೈತರಿಗೆ ಕೊಡುವಾಗ ಟೆಸ್ಟ್ ಮಾಡೇ ಕೊಡ್ತೀವಿ ಸರ್ ನಾವು.
ಓಹೋ, ಯಾವ ತರ ಬರುತ್ತೆ ನೋಡ್ಕೊಂಡು ಬೇರೆಯವ್ರಿಗೆ ಕೊಡೋದು.
ಹಾ ಸರ್, ಈ ತರ ಒಂದು ಚಾರ್ಟ್ ಮಾಡಿದ್ದೇನೆ ಸರ್ ನಾನು.
ಇದೇ ಏನೇನಿದಾವ್ ಸರ್ ಇದ್ರಲ್ಲಿ?
ಇದು ಇದು ಹೊಲಬೇಲಿ ಸೊಪ್ಪಿನ ಬೀಜಗಳು ಅಂತ ಸರ. ನಮ್ಮ ಹೊಲದ ಬದುವಿಗೆ ಏನೇನು ಬೆಳಿತಾವ ಸರ ಎಲ್ಲಾನು ಕೂಡ ನಾವು ಇಲ್ಲಿ ಸಂಗ್ರಹ ಮಾಡಿದಿರಿ.
ಹ್ಮ್ ಹ್ಮ್
ಮುಟ್ಟಿದರೆ ಮುನಿ ಬೀಜ, ಆಮೇಲೆ ಔಡ್ಲು ಬೀಜ ಸರ.
ಹ್ಮ್
ಔಡ್ಲು ಬೀಜ ಬೀಜದಲ್ಲಿ ಎರಡು ತರ ಇದೆ, ಒಂದು ದೊಡ್ಡ ಔಡ್ಲ, ಒಂದು ಸಣ್ಣ ಔಡ್ಲ.
ಹ್ಮ್ ಹ್ಮ್ ಹ್ಮ್
ಗುಲ್ಗಂಜಿಯಲ್ಲಿ ಕೆಂಪು ಗುಲ್ಗಂಜಿ ಮತ್ತೆ ಬಿಳೆ ಗುಲ್ಗಂಜಿ ಅಂತಿದೆ ಸರ.
ಹ್ಮ್ ಹ್ಮ್
ಆಮೇಲೆ ಇದು ಅಗ್ನಿ ಬಳ್ಳಿ ಅಂತ, ಅಗ್ನಿ ಬೀಜ.
ಹ್ಮ್ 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 ಹ್ಮ್
ಇದು ಕಳೆ ಗಿಡನ ಸರ್ ಇದು. ಇದು ನಸುಗುನ್ನಿ ಬೀಜ ಸರ್ ಇದು. ನಸುಗುನ್ನಿ ಅಂತ ಇದನ್ನ ವೆಲ್ವೆಟ್ ಬೀನ್ಸ್ ಅಂತ ಕರೀತಾರೆ.
ವೆಲ್ವೆಟ್ ಬೀನ್ಸ್ ಅಂತಾರೆ. ಹ್ಮ್
ಆಮೇಲೆ ಇದು ಕುಪ್ಪಟೆ ಸರ್ ಇದು.
ಹ್ಮ್ ಹ್ಮ್
ಇದು ಔಷಧಿ ಬೀಜ. ಇದು ಚೊಗಚೆ ಬೀಜ. ಆಮೇಲೆ ಇದು ಬೇಲಿ ಮೆಂತೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ಹುಚ್ಚು ಸೋರೆಕಾಯಿ ಇಲ್ಲಿದೆ ನೋಡಿ ಸರ್, ಇದು ಈ ತರ ಹುಚ್ಚು ಸೋರೆಕಾಯಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ನೀಲಿ ಶಂಖಪುಷ್ಪಿ,
ನೀಲಿ ಶಂಖ ಪುಷ್ಪ. ಹ್ಮ್ ಹ್ಮ್ ಹ್ಮ್
ಹಾ ಸರ್, ಇದು ಶಂಬೆ ಅವರೆ ಅಂತ. ಆಮೇಲೆ ಇದು ಕೋಲಾಣಿ ಸೊಪ್ಪು, ನೆಲನೆಲ್ಲಿ ಅಂತ, ಕಾಮಕಸ್ತೂರಿ ಬೀಜ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಸಿರಿಧಾನ್ಯಗಳು ಸರ್ ಇವು.
ಸಿರಿಧಾನ್ಯ ಬೀಜಗಳು.
ಹಾ, ಸಿರಿಧಾನ್ಯ ಬೀಜಗಳು, ಅಕ್ಕಡಿ ಕಾಳುಗಳು, ಆಮೇಲೆ ಎಲ್ಲಾ ಮನೆಗೆ ಬೇಕಾದ ಎಲ್ಲ ತರಕಾರಿ ಬೀಜಗಳು.
ಹ್ಮ್ ಹ್ಮ್ ಏನೇನಿದಾವೆ ಸರ್?
ಆ, ಅವರೆ ಸರ, ಅವರೆ ಒಳಗ ಒಂದ್ ಎರಡ್ ಮೂರು ವೆರೈಟಿ. ಆಮೇಲೆ ಜವಾರಿ ಟೊಮಾಟೊ, ಆಮೇಲೆ ತುಪ್ಪದ ಹೀರೆ, ಆ ಕಿಡ್ನಿ ಅವರೆ ಅಂತ, ಜವಾರಿ ಹಾಗಲ, ಬಿಳಿ ಬದನೆ, ಆ ಬೂದುಗುಂಬಳ, ಪರ್ಪಲ್ ಬೀನ್ಸು, ದ್ಯಾವನೂರು ಮೆಣಸಿನ್ಕಾಯಿ, ಕಪ್ಪು ಹೀರೆಕಾಯಿ, ಆ ಕೆಂಪು ಬೆಂಡೆ, ಪಾಲಕ್ ಸೊಪ್ಪು, ಪುಂಡಿ ಸೊಪ್ಪು, ಕೆಂಪು ರಾಜಗೀರ, ಆ ಜವಾರಿ ಕೊತ್ತಂಬರಿ, ಉಳ್ಳಾಗಡ್ಡಿ ಬೀಜ, ಕಾಡು ಕೊತ್ತಂಬರಿ ಬೀಜ, ಹಸಿರು ಬೆಂಡೆ, ಕೆಂಪು ಬಸಳೆ, ಹಿಂಗ ಬಳ್ಳಿ ಬೀನ್ಸು, ಎಲ್ಲಾ ತರದ ಬೀಜನೂ ನಾವು ಸಂಗ್ರಹ ಮಾಡಿ ನಮ್ಮ ಕೈತೋಟದಲ್ಲಿ ಬೆಳೆದು ಆ ಅದನ್ನು ಕೂಡ ನಾವು ನಮ್ಮ ಮನೆ ಆಹಾರಕ್ಕೋಸ್ಕರ ಬೆಳೆಸಿ ಅದನ್ನ ನಾವು ಬೀಜನ ಬಲ್ತಿರೋ ಕಾಯಿಗಳನ್ನ ನಾವು ಬೀಜಕ್ಕಾಗಿ ಬಿಟ್ಟು ಆ ಮತ್ತೀಗ ಬೀಜ ಸಂಗ್ರಹಣನು ಮಾಡ್ತೀವಿ.
ಹ್ಮ್ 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 ಎಲ್ಲಾ ತರದ ಬೀಜಗಳು ಕಲೆಕ್ಟ್ ಮಾಡಿರಿ. ಹ್ಮ್ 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 ಇವೇನೇನಿದಾವ ಸರ್?
ಇವೆಲ್ಲ ಗೆಡ್ಡೆ ಗೆಣಸು ಸರ.
ಹ್ಮ್ ಹ್ಮ್
ಇದೆ ಸರ, ಇದು ಬಳ್ಳಿ ಗೆಣಸು ಅಂತ ಹೇಳಿದೆ.
ಹ್ಮ್
ಈ ತರ ಗೆಣಸು ಬಿಡುತ್ತೆ ಸರ್ ಅದು. ಬಳ್ಳಿ ಒಳಗ್ ಬ- ಬರುವಂತ ಗೆಣಸು ಇದು ಈ ತರ ಬರುತ್ತೆ.
ಬರುವಂತ ಗೆಣಸು. ಓಹೋ.
ಆಮೇಲೆ ಇದು ಅರಿಶಿನ ಸರ್, ಇದು ಜವಾರಿ ಅರಿಶಿನ.
ಹ್ಮ್ ಹ್ಮ್
ಆಮೇಲೆ ಇದು ಚಿರಿಕೆ ಆಲೂಗಡ್ಡೆ ಅಂದ್ನಲ್ಲ, ಈ ತರ ಆಲೂಗಡ್ಡೆ ಬರ್ತವೆ ಸರ್ ಇವು.
ಓಹೋ.
ಆಮೇಲೆ ಇದು ಮಾವು ಶುಂಠಿ.
ಹ್ಮ್ ಮೊಳಕೆ ಇಟ್ಟಲ್ಲೇ ಮೊಳಕೆ ಬಂದೈತೆ ನೋಡ್ರಿ.
ಇದು ಹಾ ಹಾ ಹೋದ ವರ್ಷದ ಗಡ್ಡೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಆ ಆಮೇಲೆ ಇದು ತಾಯಿ ಶುಂಠಿ ಅಂತ.
ಇದು ತಾಯಿ ಶುಂಠಿನಾ?
ತಾಯಿ ಶುಂಠಿ ಅಂತ.
ಹ್ಮ್ ಹ್ಮ್
ಇದು ಗುಳ್ಕಾಯಿ ಅಂತೀವಿ ಸರ್, ಇದು ಕಾಶಿ ಬದನೆನು ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಅದು ತು- ತುಂಬಾ ಔಷಧಿ ಗುಣ ಇದೆ ಸರ್ ಅದು. ಇದು ಕಿಡ್ನಿ ಆಲೂಗಡ್ಡೆ ಅಂತಿದೆ ಸರ್, ಈ ತರ ಕಿಡ್ನಿ ಶೇಪ್ ಅಲ್ಲಿ ಬರುತ್ತೆ.
ಓಹೋ, ಕಿಡ್ನಿ ಶೇಪಲ್ಲಿ ಬರುತ್ತೆ. ಹ್ಮ್ ಹ್ಮ್
ಆಮೇಲೆ ಬಳ್ಳಿ ಆಲೂಗಡ್ಡೆ ಅಂತಿದೆ ಸರ್, ಈ ತರ ಬರುತ್ತೆ ರೌಂಡ್ ಆಗಿ.
ಹ್ಮ್ ಹ್ಮ್
ಆಮೇಲೆ ಚೈನೀಸ್ ಆಲೂಗಡ್ಡೆ ಅಂದ್ರೆ ಈ ತರ ಬರುತ್ತೆ ಸರ್ ಅದು.
ಹ್ಮ್ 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 ಇವೆಲ್ಲ ಬೀಜಕ್ಕೆ ಇರೋ ಗಡ್ಡೆಗಳು.
ಹಾ ಸರ್. ಆಮೇಲೆ ಇದು ಕೆಸುಗಡ್ಡೆ ಸರ್.
ಹಾ.
ಆಮೇಲೆ ಇದು ವೈಟ್ ಯಾಮ್ ಅಂತೇಳಿ.
ವೈಟ್ ಯಾಮ್ ಅಂದ್ರೆ ಈ ತರ ಇರುತ್ತೆ ಸರ್?
ಹಾ, ಈ ತರ ಬರ್ತದೆ ಸರ್.
ಹ್ಮ್ ಹ್ಮ್
ಪರ್ಪಲ್ ಯಾಮ್ ಅಂದ್ರೆ ಒಳಗಡೆ ಇದು ವೈಟ್ ಬರುತ್ತೆ ಸರ್, ಈ ತರ ಕಟ್ ಮಾಡಿದ್ರೆ.
ಹ್ಮ್ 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 ಅದು ಪರ್ಪಲ್ ಕಲರ್.
ಪರ್ಪಲ್ ಯಾಮ್ ಅಂದ್ರೆ ಇದು ಪರ್ಪಲ್ ಕಲರ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಉತ್ತರಿ ಗೆಣಸು ಕೂಡ ಇದೇ ತರ ಬರುತ್ತೆ ಸರ್.
ಹಾ.
ಇದು ಆರ್ ಆರ್ ರೂಟ್ ಅಂತೇಳಿ ಸರ್ ಇದು.
ಓಹೋ.
ಈ ಮೂಲಂಗಿ ತರ ಗಡ್ಡೆ ಬರುತ್ತೆ ಸರ್ ಇದು.
ಹಾ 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 ಅರಾರೂಟ್ ಇದು.
ಇದು ಹಾ ಮೊಳಕೆ ಬರ್ತಾ ಇದೆ ಸರ್ ಈಗ.
ಹೌದು.
ಆಮೇಲೆ ಸಿಹಿ ಗೆಣಸಲ್ಲಿ ಬೇರೆ ಬೇರೆ ಕಲರ್ ಸಿಹಿ ಗೆಣಸು. ಆಮೇಲೆ ಉತ್ತರಿ ಗಡ್ಡೆ ಈ ತರ ಬರುತ್ತೆ ಸರ್, ಇದು ಕಟ್ ಮಾಡಿದೀವಿ.
ಹ್ಮ್ ಹ್ಮ್
ಆಮೇಲೆ ಇದು ಪ್ರತಿಭಾ ಅರಶಿನ ಅಂತ.
ಪ್ರತಿಭಾ ಅರಿಶಿಣ ಇದ್ರದ್ದೇನು ವಿಶೇಷ ಸರ್?
ಹಾ, ಪ್ರತಿಭಾ ಅರಶಿನ. ಏನಿಲ್ಲ ಸರ್, ಇದು ಅರಿಶಿನ ತರನ ಬಳಸ್ಬೋದು.
ಹ್ಮ್.
ಆ ತರ ಇದು ಸ್ವಲ್ಪ ಬಿಳಿ ಬರುತ್ತೆ ಸರ್ ಇದು ಅರಿಶಿನ.
ಓ ಹೋ ಹೋ ಹೋ.
ತುಂಬಾ ಔಷಧಿ ಗುಣ ಇದೆ ಸರ್ ಅದರಲ್ಲಿ.
ಔಷಧಿ ಗುಣ ಜಾಸ್ತಿ.
ಆಮೇಲೆ ಇಲ್ಲೆಲ್ಲ ಅಕ್ಕಡಿ ಕಾಳು.
ಏನೇನಿದಾವೆ ಸರ್?
ಅಕ್ಕಡಿ ಕಾಳಲ್ಲಿ ಸಾಸಿವೆ ಸರ, ಮಾಲ್ದಂಡಿ ಜೋಳ, ಆಮೇಲೆ ಕಪ್ಪು ಹುರುಳಿ, ಕೆಂಪು ಹುರುಳಿ, ಬಿಳಿ ಎಳ್ಳು, ಕರಿ ಹೆಸರು, ಆ ಹಸಿರು ಹೆಸರು, ಆಮೇಲೆ ಉದ್ದು ಸರ, ಆಮ್, ಆ, ಜೋಳ, ಕಪ್ಪು ಜೋಳ, ಆಮೇಲೆ ಜವಾರಿ ಜೋಳ, ಆಮೇಲೆ ಕೊತ್ತಂಬರಿ, ತರಕಾರಿ ಬೀಜಗಳಲ್ಲಿ ಸೊಪ್ಪಿನ ಬೀಜಗಳಲ್ಲಿ ಕೊತ್ತಂಬರಿ, ಮೆಂತೆ, ಪುಂಡಿ ಸೊಪ್ಪು, ಹೀರೆಕಾಯಿ, ತುಪ್ಪದ ಹೀರೆ, ಉಳ್ಳಾಗಡ್ಡಿ ಬೀಜ, ಜವಾರಿ ಅವರೆ, ಪಾಲಕ್ ಸೊಪ್ಪು, ರಾಜಗಿರಿ ಸೊಪ್ಪು, ಕಿರಿಕ್ಸಾಲಿ, ಚೊಕಚೆ ಬೀಜ, ದ್ಯಾವನೂರು ಮೆಣಸಿನಕಾಯಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ <clears throat> ಇದು ವಿಶಾಖ ಮಳೆ ನೀರು ಸಂಗ್ರಹ ಮಾಡಿದ್ದೆ ಸರ್ ನಾ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ.
ವಿಶಾಖ ಮಳೆ ನೀರು ರೀ.
ಹಾ ಸರ್.
ಹ್ಮ್, ಇದ್ರದ್ದೇನು ವಿಶೇಷ ಸರ್?
ಏನಿಲ್ಲ ಸರ್, ಇದು ಅವಾಗ ಹಿಂದಿನ ಹಿರಿಯರು ಏನ್ ಹೇಳ್ತಿದ್ರು ಸರ, ಆ ಆ ಮಳೆ ಭೂಮಿಗೆ ಬಿದ್ರೆ ಭೂಮಿ ಒಳಗೆ ಇರತಕ್ಕಂತ ಎಲ್ಲಾ ವಿಷ ಜಂತುಗಳೆಲ್ಲ ಸಾಯ್ತಾವ ಅಂತ ಹೇಳ್ತಿದ್ರು.
ಹ್ಮ್. ಹ್ಮ್ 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 ಹ್ಮ್.
ಅದರದ ಒಂದು ವಿಶೇಷತೆ ಇರೋದ್ರಿಂದ ಅದನ್ನ ಯಾವುದೇ ಒಂದು ಚರ್ಮ ಕಾಯಿಲೆಗೆ ಆಗ್ಲಿ ಅಥವಾ ಹೊಟ್ಟೆ ಒಳಗೆ ಏನಾದ್ರೂ ವಿಷಕಾರಿ ಪದಾರ್ಥವನ್ನ ನಾಶ ಮಾಡ್ಲಿಕ್ಕೋಸ್ಕರ ಆ ನೀರನ್ನ ನಾನು ಸಂಗ್ರಹ ಮಾಡ್ಕೊಂಡಿದ್ದೇನೆ ಸರ್.
ಸಮಸ್ಯೆಗಳು. ಹ್ಮ್. ಹ್ಮ್ ಹ್ಮ್.
ಆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾನು ಜಾಸ್ತಿ ನಾವು ಕುಡಿಲಿಕ್ಕೇನೋ ಅದನ್ನ ಬಳಸ್ ಬಳಸ್ಬೇಕು ಅಂತಾನು ಆ ಅನ್ಕೊಂಡಿದ್ದೇನೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎಲ್ಲಾ ತರದ ಅವರೆ, ತರಕಾರಿ ಬೀಜಗಳಲ್ಲಿ ಅವರೆ, ಅವರೆಯಲ್ಲಿ ಸಾಕಷ್ಟು ಕ- ಬಣ್ಣದ ಅವರೇನು ನಾನು ಸಂಗ್ರಹ ಮಾಡಿದ್ದೇನೆ ಸರ್. ಬಣ್ಣ ಬಣ್ಣದ ಅವರೆ ಈ ತರ ನೋಡ್ಬೋದು ಸರ್ ನೀವು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ, ಇವೆಲ್ಲ ಅವರೇ ಬೀಜನೇ.
ಆ, ಇದನ್ನ ಈಗ ನಾನು ಕೈ ತೋಟದಲ್ಲಿ ನಮ್ಮ ತೋಟದಲ್ಲಿ ಹಾಕಿದ್ದೇನೆ ಸರ್.
ಹ್ಮ್ ಹ್ಮ್.
ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಬೀಜ ಉತ್ಪಾದನೆ ಮಾಡಬೇಕು. ಆಮೇಲೆ ಎಲ್ಲಾ ಈ ಬೀಜಗಳನ್ನ ಎಲ್ಲಾ ರೈತ ಬಾಂಧವರಿಗೂ ಕೂಡ ಮುಟ್ಟಿಸ್ಬೇಕು ಅನ್ನೋ ಒಂದು ಉದ್ದೇಶ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲೆಲ್ಲ ಸ- ಸಾಮೆ ಒಳಗ ಒಂದಿಷ್ಟು ವೆರೈಟಿಗಳದಾವ ಸರ್.
ಆಮೇಲೆ ಒಳಗೆ ಬೇರೆ ಬೇರೆ ವೆರೈಟಿ.
ಹಾ ಸರ್. ಹನುಮನಮಟ್ಟಿ ಸಾಮಿ, ಆಮೇಲೆ ಗೋಸ್ವಿ ವರೈ ಸಾಮಿ, ಹಾಲು ಸಾಮಿ ಅಂತ, ಕಪ್ಪು ಸಾಮೆ. ಆ, ನವಣಿ ಹೋದ ವರ್ಷ ಎಲ್ಲ ನವಣಿ ಬೆಳೆದಿದ್ವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಮೂರು ತರದ ನವಣೆ ಬೆಳೆದಿದ್ವಿ, ಕಪ್ಪು ನವಣೆ ಒಂದೊಂದ್ ಪ್ಲಾಟ್.
ಹ್ಮ್.
ಈ ವರ್ಷ ಹೆಂಗ ನಾವು ಅಲಸಂದೆ ಶೇಂಗಾ ಬೆಳೆದಿದ್ವಿ, ಹಂಗ ಹೋದ ವರ್ಷ ಒಂದೊಂದ್ ಪ್ಲಾಟ್ ಕಪ್ಪು ನವಣೆ, ಹಾಲು ನವಣೆ, ಕೆಂಪು ನವಣೆ ಈ ತರ ಬೆಳೆದಿದ್ವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಬದುಗೆಲ್ಲ ಈ ತರ ಕೊರ್ಲೆ ಎಲ್ಲ ಒಂದ್ ಪ್ಲಾಟ್ ಬೆಳೆದಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಉಂಡೆ ರಾಗಿನ ನಾಟಿ ಮಾಡಿದ್ವಿ.
ಹ್ಮ್. ಇವ ಅವೆಲ್ಲ ಬೀಜಗಳು ಕಲೆಕ್ಟ್ ಮಾಡಿರಿ.
ಆಮೇಲೆ ಇವೆಲ್ಲ ಹೌದು ಸರ್. ಆಮೇಲೆ ಇವೆಲ್ಲ ಹೊಲಬೇಲಿ ಸೊಪ್ಪಿನ ಬೀಜಗಳು, ಮುಟ್ಟಿದ್ರೆ ಮುನಿ ಬೀಜ, ಇದೇನು ನಾವು ಚಾಟ್ ತೋರಿಸಿದೆ ಅವೆಲ್ಲವೂ ಈ ಡಬ್ಬದಲ್ಲಿದೆ ಸರ್.
ಹ್ಮ್.
ಅಂದ್ರೆ ಯಾರಿಗಾದ್ರೂ ಆಸಕ್ತರಿಗೆ ಬೇಕು ಅಂತ ಹೇಳಿದ್ರೆ ಆ ಬೀಜಗಳನ್ನ ನಾವು ಕೊರಿಯರ್ ಮುಖಾಂತರ, ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಇಲ್ಲಿ ಗಡಿಗೆಯಲ್ಲಿ ಏನೇನ ಇಟ್ಟಿರಲ್ಲ ಸರ್?
ಅವು ಎಲ್ಲ ಬೀಜಗಳೇ ಸರ್. ಔಡ್ಲ ಬೀಜ, ಆ ಕುಸುಬಿ, ತೊಗರಿ ಬೀಜ, ಹಸಿರು ಬೆಂಡೆ, ಈ ತರ ಎಲ್ಲಾ ಸಂಗ್ರಹ ಮಾಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್. ಇದು ಜವಾರಿ ಹೀರೆ ಏನ್ರಿ ಇದು?
ಆಮೇಲೆ ಇದು ತುಪ್ಪದ ಹೀರೆ ಅಂತೇಳಿ ಸರ್.
ತುಪ್ಪದ ಹೀರೆ. ಹ್ಮ್ ಹ್ಮ್.
ಇದನ್ನ ನಾವು ಬೀಜ ತಕೊಂಡಿದೀವಿ ಸರ್, ಹೋದ ವರ್ಷ ಬೆಳೆದಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದನ್ನ ಈ ತುಪ್ಪದ ಹೀರೆಯಿಂದ ಈ ಸ್ಪಂಜ್ನು ಬಳಸ್ಬೋದು ಸರ, ಪಾತ್ರೆ ತೊಳಿಲಿಕ್ಕಾದು.
ಬಳಕೆಗೆ ತಗೊಂತಾರ. ಹಾ. ಹ್ಮ್ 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 ಹ್ಮ್.
ಆಮೇಲೆ ಇದು ಜವಾರಿ ಆ ಹೀರೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಈ ತರ ದೊಡ್ಡಕ್ಕಾಗ್ತವ.
ಇದ್ಯಾವ್ದು ಸರ್ ಇದು?
ಆಮೇಲೆ ಇದು ಸೋರೆಕಾಯಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ದೊಡ್ಡ ಸೈಜ್ ಸರ್?
ಸೊ ಹಾ ಸೋರೆಕಾಯಿ ಸರ್. ಸೋರೆಕಾಯಲ್ಲೇ ಸಾಕಷ್ಟು ತಳಿಗಳಿದಾವೆ ಸರ್.
ಹ್ಮ್ ಹ್ಮ್.
ಆಮೇಲೆ ಸಣ್ಣದಾಗಿ ಬರುವಂತದ್ದು, ದೊಡ್ಡದಾಗಿ ಬರುವಂತದ್ದು, ಇವು ಕೂಡ ಸೋರೆಕಾಯಿನೂ ಬೀಜ ತಕೊಂಡು ನಾವು ಮೌಲ್ಯವರ್ಧನೆಯನ್ನು ಮಾಡ್ಬೋದು ಸರ್.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಇದು ಸಾಕಷ್ಟು ಪತ್ರಿಕೆಯಲ್ಲೂ ಕೂಡ ಪ್ರಸಾರ ಆಗಿದೆ ನಮ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈಗ ಹೊಲಬೇಲಿ ಸೊಪ್ಪಿನ ಬೀಜ ಅಂತ ಇವರು ಅಡಿಕೆ ಪತ್ರಿಕೆಯವರು ಆ ಪಬ್ಲಿಷ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಶ್ರೀ ಪಡ್ರೆ ಅಂತ ಅವರು ಹೊಲಬೇಲಿ ಸೊಪ್ಪಿನ ಬೀಜಗಳು ಯಾವ್ಯಾವ ಸಿಗ್ತಾವೋ ಆ ಸಂಪರ್ಕ ಮಾಡ್ರಿ ಅಂತಾನೂ ಇದು ಮಾಡಿದ್ದಾರೆ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸಾಕಷ್ಟು ಆ ವಿಜಯ ಕರ್ನಾಟಕ, ಆಮ್, ವಿಜಯವಾಣಿ, ಆಮ್, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಆಮೇಲೆ ಎಲ್ಲಾ ಪತ್ರಿಕೆಯಲ್ಲೂ ಕೂಡ ಪ್ರಸಾರ ಆಗಿದೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ಒಂದು ನಮ್ಮ ಒಂದು ಕೃಷಿ ಸಾಧನೆ ಮೆಚ್ಚಿ ಸಾಕಷ್ಟು ಇಲಾಖೆಯವರು, ಆ ಸಂಘ ಸಂಸ್ಥೆಯವರು, ಆ ಸಂಘಟಕರು, ಆ, ವಿಜಯ ಕರ್ನಾಟಕ ಪತ್ರಿಕೆಯವರು ಸಾಕಷ್ಟು ಪ್ರಶಸ್ತಿಗಳನ್ನ ನೀಡಿ ನಮ್ಗೆ ಗೌರವಿಸಿದ್ದಾರೆ ಸರ್.
ಸರ್, ವಿಶೇಷವಾಗಿ ಆ, ಈ ಬೀಜಗಳು ಆಸಕ್ತಿಯಿಂದ ಕೇಳೋ ಜನ ಎಷ್ಟು ಪರ್ಸೆಂಟ್ ಇದಾರೆ?
ಇದಾರೆ ಸರ್. ಈಗೆಲ್ಲ ನಮ್ಗೆ ಫೋನ್ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಈಗ ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನಲ್ದವ್ರು ಬಂದ್ರು, ಅವರು ಪ್ರಚಾರ ಮಾಡಿದ್ರು ಸರ್.
ಹ್ಮ್.
ಆಮೇಲೆ rangu kasturi ಸರ್ ಅಂತ ನೀವು ಬಂದ್ರಿ, ಆ, ಬೆಂಗಳೂರಲ್ಲಿ ವಿಡಿಯೋ ಮಾಡಿದ್ರಿ, ನಿಮ್ದು ಸಾಕಷ್ಟು ಪ್ರಚಾರ ಆದ್ಮೇಲೆ ಅಲ್ಲಿನೂ ನಮಗೆ ಕರೆ ಬರ್ತಾ ಇದಾವ.
ಹ್ಮ್ ಹ್ಮ್.
ಆಮೇಲೆ ಈಗ ಪತ್ರಿಕೆಯಲ್ಲಿನೂ ಕೂಡ ನೋಡಿ ಆ ಅವರು ಕೂಡ ಈಗ ಬರ್ತಾ ಇದಾರ.
ಹ್ಮ್ ಹ್ಮ್.
ಟಿವಿ ಚಾನೆಲ್ದವರು ಮಾಡಿದ್ರು ಸರ್, ರೈತ ಧ್ವನಿ ಚಾನೆಲ್ ಅಂತ, ಅಲ್ಲಿನೂ ಕೂಡ ಇದು ಮಾಡಿದ್ದಾರೆ.
ಹಾಂ ರೀ. ಈಗ ಸುಮಾರು ಜನ ಬೆಳೆದ್ ಕೊಟ್ರೆ ತಿನ್ನೋರು ಭಾಳ ಮಂದಿ ಆರ್ರಿ. ಆ ಬೆಳಿಬೇಕು, ಆ ಅದ್ರ ಉಪಯೋಗ ತಗೋಬೇಕನ್ನೋರು ಭಾಳ ಕಮ್ಮಿ. ಹಾಗಾಗಿ ಬೆಳಿಬೇಕಂತ ಇಂಟ್ರೆಸ್ಟ್ ಇಂದ ಬರ್ತಾ ಇದಾರ, ಬೀಜ ಕೇಳ್ತಾ ಇದಾರ.
ಕೇಳ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್.
ಅಂದ್ರೆ ಈಗ ನಾವು ನಮ್ಮ ಉದ್ದೇಶ ಇರೋದು ಸರ್, ನಾವು ಮನೆ ಬಳಕೆಗೋಸ್ಕರನ ನಾವು ಮಾಡ್ತಾ ಇದೀವಿ.
ಹಾಂ ರೀ. ಹ್ಮ್ ಹ್ಮ್.
ಆ ಅವ್ರಿಗೂ ಕೂಡ ನಾವು ಮನೆ ಬಳಕೆಗೋಸ್ಕರನ ಕೊಡ್ತಾ ಇದೀವಿ ಸರ್. ಅಂದ್ರೆ ಕಮರ್ಷಿಯಲ್ ಆಗಿ ಬೆಳೆಯುವಂತ ರೈತರಿಗೆ ನಾವು ಯಾರಿಗೂ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಮೇಲೆ ಅವ್ರು ಏನ್ ಮಾಡ್ತಾರೆ ಸರ್, ಕಮರ್ಷಿಯಲ್ ಆಗಿ ಬೆಳೆ ಬೆಳೆಯೋರು ಒಂದೇ ಸಲ ಈ ನಾವು ಕೊಟ್ಟ ಈ ದೇಶಿ ಬೀಜಗಳನ್ನ ಹಾಕಿ ಮಾರಾಟ ಮಾಡ್ಬಿಡ್ತಾರೆ ಸರ್ ತರಕಾರಿನ.
ಹ್ಮ್ ಹ್ಮ್.
ಅದರಿಂದ ನಮ್ಮ ದೇಶಿ ತಳಿ ಸಂರಕ್ಷಣೆ ಆಗಲ್ಲ.
ಹ್ಮ್.
ಅದೇ ರೀತಿ ಒಂದು ಕೈತೋಟ ಮಾಡೋರಿಗೆ ನಾವು ಆ, ಒಬ್ಬರಿಗೆ ಕೊಡುವಂತ ಬೀಜನ ನೂರು ಮಂದಿ ರೈತರಿಗೆ ಕೊಟ್ರ ಒಂದು ಹತ್ತು ಮಂದಿ ಆದ್ರೂ ಈ ಬೀಜಗಳನ್ನ ಸಂರಕ್ಷಣೆ ಮಾಡ್ತಾರ.
ಕಾಪಾಡ್ಕೊಂಡು ಹೋಗ್ತಾರೆ.
ಹಾ ಎಲ್ಲಾದ್ರೂ ಒಂದು ಸಸಿ ಅದು ಬಲತು ಉಳಿದು ಬೀಜ ಉಳಿತೈತಿ ಸರ.
ಹ್ಮ್ ರೀ.
ಎಲ್ಲೇ ಆದ್ರೂ ಒಂದು ನಮ್ಮ ದೇಶಿ ತಳಿ ಆ, ಉಳಿತೈತಿ ಅಂತ ಹೇಳ್ಬೋದು ಸರ್. ಆಮೇಲೆ ನಾವು ಇವೆಲ್ಲ ಒಂದು ಆ ಪುಸ್ತಕಗಳನ್ನ ಓದ್ತೀವಿ ಸರ್.
ಹ್ಮ್.
ಸಾವಯವ ಆ, ಕೃಷಿ ಪುಸ್ತಕಗಳಿರ್ಬೋದು, ತರಕಾರಿ ಪುಸ್ತಕಗಳಿರ್ಬೋದು, ಈ ಔಷಧಿ ತಯಾರು ಮಾಡುವಂತ ಪುಸ್ತಕಗಳಿರ್ಬೋದು, ಆಮೇಲೆ ಎಲ್ಲ ಒಂದು ಪಶುಗಳ ಒಂದು ಆ, ನಿರ್ವಹಣೆ ಪುಸ್ತಕಗಳಿರ್ಬೋದು.
ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಈಗ ನಾವು ಕೂಡ ಒಂದು ಪುಸ್ತಕನ ಮಾಡ್ತಾ ಇದೀವಿ ಸರ್. ಈಗ ಒಂದು ಆ ಮನೆ ಬಳಕೆಗೊಂದು ಕೈಪಿಡಿ ಅಂತ, ಆ, ಔಷಧಿ ಔಷಧಿ ಸಸ್ಯಗಳದ್ದ ಒಂದು ಈ
ಹ್ಮ್ ಹ್ಮ್ ಹ್ಮ್. ಆಹಾರನ ಆಗಿರ್ಬೇಕು, ಔಷಧಿನ ಆಗಿರ್ಬೇಕು.
ಆಹಾರದ ರೂಪದಲ್ಲೇ ಔಷಧಿ ಸಿಗ್ಬೇಕು ಅಂತ ನಾವು ಅದನ್ನ ವಿಶೇಷವಾಗಿ ಪುಸ್ತಕನ ಬರಿತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೀಗ ಆ, ನಾವು ಮತ್ತೆ ನಿಶಾಂತ್ ಬಂಕಾಪುರ್ ಸರ್ ಅಂತ ಅವರು ಕೂಡ ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅವರು ನಾವು ಕೂಡ ಆ ಪುಸ್ತಕನ ಬರೆದಿದ್ದೀವಿ.
ಹ್ಮ್ ಹ್ಮ್.
ಅದು ಈಗ ಆ, ಬಿಡುಗಡೆ ಆಗ್ಬೇಕು ಸರ್. ಪುಸ್ತಕ ಕೊನೆ ಹಂತದಲ್ಲಿದೆ. ಆದಷ್ಟು ಬೇಗ ನಾವು ಎಲ್ಲಾ ರೈತ ಬಾಂಧವರಿಗೂ ಕೂಡ ಆ ಪುಸ್ತಕನ ಮುಟ್ಟಿಸ್ತೇವೆ ಅಂತ ಹೇಳ್ತೇನೆ.
ಓಕೆ.